ರಾಜಧಾನಿ ಬೆಂಗಳೂರಲ್ಲಿ IPL ಪಂದ್ಯಾವಳಿ ಹಿನ್ನೆಲೆ ಬೆಂಗಳೂರಿನಲ್ಲಿ IPL ಪಂದ್ಯಾವಳಿಗೆ ಸೂಕ್ತ ಭದ್ರತೆ ಕೈಗೊಳ್ಳಲಾಗಿದೆ. ಭದ್ರತೆಗೆ ಒಂದು ಸಾವಿರ ಪೊಲೀಸರ ನಿಯೋಜನೆ. ಕ್ರೀಡಾಂಗಣ ಮಾತ್ರವಲ್ಲದೆ MG ROAD, BRIGADE ರಸ್ತೆ ಸುತ್ತಮುತ್ತಲೂ ಕೂಡ ಭದ್ರತೆ ಕೈಗೊಳ್ಳಲಾಗಿದೆ. ಮುನ್ನೂರು ಜನ ಸಿಬ್ಬಂದಿಯಿಂದ ಜನರನ್ನ ಪರೀಕ್ಷಿಸಲಾಗ್ತಾ ಇದೆ. ಆರು ವಾಚ್ ಟವರ್ಗಳನ್ನ ನಿರ್ಮಾಣ ಮಾಡಿದ್ದೀವಿ. ಎರಡು ಜಂಕ್ಷನ್ನಲ್ಲಿ ಮೊಬೈಲ್ ಕಮಾಂಡ್ ಸೆಂಟರ್ ನಿರ್ಮಾಣ ಮಾಡಿದ್ದೇವೆ. ನಾಲ್ಕು ಕೆಎಸ್ಆರ್ಪಿ ತುಕಡಿ ನಿಯೋಜನೆ ಮಾಡಿದ್ದೇವೆ. ಕ್ರೀಡಾಂಗಣಕ್ಕೆ ಬರುವ ಎಲ್ಲ ಪ್ರೇಕ್ಷಕರಿಗೂ ಯಾವೆಲ್ಲ ವಸ್ತು ತರಬಾರದು ಅಂತ ಟಿಕೆಟ್ ಹಿಂಭಾಗ ತಿಳಿಸಲಾಗಿದೆ. Water bottle, bags, mobile battery ಯಾರು ಕೂಡ ತರಬಾರ್ದು. ಎರಡೂ ಕಡೆ ಬ್ಯಾಗೇಜ್ ಕೌಂಟರ್ ತೆರೆಯಲಾಗಿದೆ. ಸಾಯಂಕಾಲ ಐದು ಗಂಟೆಗೆ ಓಪನ್ ಮಾಡಿ ಎರಡು ತಾಸುಗಳ ಕಾಲ ಭದ್ರತೆ ಪರೀಕ್ಷೆ ಮಾಡಿ ಪ್ರೇಕ್ಷಕರನ್ನ ಒಳಬಿಡಲಾಗುತ್ತೆ. ಸ್ಟೇಡಿಯಂ ಸಿಬ್ಬಂದಿ ಜೊತೆ ಮೀಟಿಂಗ್ ಮಾಡಲಾಗಿದೆ. ಎಲ್ಲ ರೀತಿಯ ಸೂಚನೆಯನ್ನು ಕೂಡ ನೀಡಲಾಗಿದೆ. ಕೇಂದ್ರ ವಿಭಾಗ ಡಿಸಿಪಿ ಶೇಖರ್ ಹೆಚ್ಟಿ ಹೇಳಿಕೆ ಕೊಟ್ಟಿದ್ದಾರೆ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸಾಲಿನ I P L ಪಂದ್ಯಗಳು ಬೆಂಗಳೂರು ನಗರದಲ್ಲಿ ಇಪ್ಪತ್ತೈದು ಇವತ್ತು, ಇಪ್ಪತ್ತೊಂಬತ್ತು ಮತ್ತು ಎರಡು ಏಪ್ರಿಲ್ನಂದು ಮೂರು ಪಂದ್ಯಗಳನ್ನು ಆಯೋಜಿಸಲಾಗಿದೆ. ಇವತ್ತಿನ ದಿನ ಮೊದಲ ಪಂದ್ಯ. ಈ ಮೊದಲ ಪಂದ್ಯಕ್ಕೆ ನಾವು ಸೂಕ್ತ ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಭದ್ರತೆಗಾಗಿ ಸುಮಾರು ಒಂದು ಸಾವಿರ ಜನ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದ್ದೇವೆ. ನಾಲ್ಕು ಕೆ ಎಸ್ ಆರ್ ಪಿ ತುಕಡಿಗಳನ್ನು ನಿಯೋಜನೆ ಮಾಡಿದ್ದೇವೆ. ನಾಲ್ಕು ಎ ಸಿ ತಂಡಗಳು ನಿರಂತರವಾಗಿ ವಿಧ್ವಂಸಕ ಕೃತ್ಯಗಳ ಬಗ್ಗೆ ವಿಶೇಷ ಗಮನ ಹರಿಸಿ ಸ್ಟೇಡಿಯಂ ಸುತ್ತಮುತ್ತಲು ಸ್ಥಳಗಳನ್ನು ಪರಿಶೀಲನೆ ಮಾಡ್ತಾ ಇದ್ದಾರೆ ಒಂದು ವಾರದಿಂದ. ಅದೇ ರೀತಿ ನಮ್ಮ ಕೇಂದ್ರ ವಿಭಾಗದ ವಿವಿಧ ಸ್ಥಳಗಳದು, especially M G road, Brigade road, church ಸ್ಟ್ರೀಟ್ಗಳಲ್ಲಿ ಕೂಡ ನಾವು ವಿಶೇಷ ಗಮನವನ್ನು ಹರಿಸ್ಕೊಂಡಿದ್ದೇವೆ. ಅಲ್ಲಿ ಕೂಡ ನಮ್ಮ ಎ ಎ ಸಿ ಟೀಮ್ಗಳು ಹೋಗಿ ನಿರಂತರವಾಗಿ ತಪಾಸಣೆ ಮಾಡ್ತಾ ಇದ್ದಾವೆ. ಅದರ ಜೊತೆಗೆ ಒಂದು B D D S team ಒಂದು ಬಿ ಡಿ ಡಿ ಎಸ್ ಟೀಮನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೇವೆ. ಅದರ ಹೊರತಾಗಿ ಸುಮಾರು ಈ ಒಂದು ಸಾವಿರ ಜನರಲ್ಲಿ ಮುನ್ನೂರು ಜನಗಳನ್ನು ನಾವು ಈ ಫ್ರಿಸ್ಕಿಂಗೋಸ್ಕರ ಒಳಗಡೆ ಬರ್ತಕ್ಕಂಥ ಸಾರ್ವಜನಿಕರಿಗೆ ನೀಟಾಗಿ ಫ್ರಿಸ್ಕಿಂಗ್ ಮಾಡಿ ಒಳಗಡೆ ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಂಡಿದ್ದೇವೆ. ಸುಮಾರು ಆರು ವಾಚ್ ಟವರ್ಸ್ಗಳನ್ನು ಕೂಡ ನಾವು ಸ್ಟೇಡಿಯಂ ಸುತ್ತಮುತ್ತಲು ಸ್ಥಾಪಿಸಿದ್ದು, ಅಲ್ಲಿ ಸಿಬ್ಬಂದಿಗಳ ನಿಯೋಜನೆ ಮಾಡಿ ಎತ್ತರದ ಪಾಯಿಂಟ್ನಿಂದ ಅವರು ಎಲ್ಲ ಬರ್ತಕ್ಕಂಥ ಸಾರ್ವಜನಿಕರ ಮೇಲೆ, ಕ್ರೀಡಾ ಆಸಕ್ತರ ಮೇಲೆ ವಿಶೇಷ ಗಮನವನ್ನು ಹರಿಸೋಕ್ಕೆ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಒಂದು ಸಿ ಟಿ ಒ ಜಂಕ್ಷನಲ್ಲಿ ಹಾಗೂ ಬಿ ಆರ್ ವಿ ಜಂಕ್ಷನ್ನಲ್ಲಿ ಎರಡು ಮೊಬೈಲ್ ಕಮಾಂಡ್ ಆ್ಯಂಡ್ ಕಂಟ್ರೋಲ್ ವೆಹಿಕಲ್ಗಳನ್ನು ನಿಯೋಜನೆ ಮಾಡ್ತಾಯಿದ್ದೇವೆ. ಜನ ಜಾಸ್ತಿ ಆದಾಗ ಅಲ್ಲಿ ನಮ್ಮ ಸಿಬ್ಬಂದಿಗಳ ನಿಯೋಜನೆ ಮಾಡಿ ಅವರು C C T V cameras ಇರುತ್ತೆ, ಅದ್ರ ಮೂಲಕ ಅವರು ಅಲ್ಲಿ ವೆಹಿಕಲಲ್ಲಿ ಕೂತ್ಕೊಂಡ್ಬಿಟ್ಟು ಮಾನಿಟರ್ ಮಾಡ್ತಾಯಿದ್ದಾರೆ. ಯಾವ ಕಡೆ ಜಾಸ್ತಿ ಜನ ಬರ್ತಾಯಿದೆ, ಮೂವ್ಮೆಂಟ್ ಹೆಂಗಿದೆ ಅಂತ ಬಿಟ್ಟು ಹೇಳಿ ಅಲ್ಲಿಂದಲೇ ನಮಗೆ ಕಂಟ್ರೋಲ್ ರೂಮ್ಗೆ ಮಾಹಿತಿಯನ್ನು ಕೊಡ್ತಾರೆ. ಸೊ ಅದೊಂದು ಕೂಡ ನಾವು ಈ ಸರಿ ಎರಡು ವೆಹಿಕಲ್ಗಳನ್ನು ವಿಶೇಷವಾಗಿ ನಿಯೋಜನೆ ಮಾಡಿದ್ದೇವೆ. ಸೊ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದ ಹಾಗೆ ಸೂಕ್ತ ಭದ್ರತಾ ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಕ್ರೀಡಾಂಗಣಕ್ಕೆ ಬರ್ತಕ್ಕಂಥ ಎಲ್ಲ ಕ್ರೀಡಾಭಿಮಾನಿಗಳಿಗೆ ಪಾಸ್ ಹಿಂಭಾಗದಲ್ಲಿ ಯಾವ ವಸ್ತುಗಳನ್ನು ತರಬೇಕು, ಯಾವ ವಸ್ತುಗಳು ತರಬಾರ್ದು ಅಂತೇಳಿ ಕೂಡ ವಿಶೇಷವಾಗಿ ಹೇಳಿದೆ. ಯಾವುದೇ ಕಾರಣಕ್ಕೂ ಬಾಟಲ್ಗಳಾಗ್ಬೋದು, ಬ್ಯಾಗ್ಗಳಾಗ್ಬೋದು ಅದನ್ನು ತರಬಾರ್ದು. ಮತ್ತು ಅಲ್ಲಿ ಇನ್ ಕೇಸ್ ಯಾರಾದರೂ ತಂದರೂ ಸಹಿತ ಅಲ್ಲಿ ಬ್ಯಾಗೇಜ್ ಕೌಂಟ್ರನ್ನು ಮಾಡಿದ್ದೇವೆ. ಗೇಟ್ ನಂಬರ್ ಏಳು ಹತ್ತಿರ ಲಿಂಕ್ ರೋಡಲ್ಲಿ ಒಂದು ಬ್ಯಾಗೇಜ್ ಕೌಂಟ್ರನ್ನು ಕೂಡ ನಿಯೋಜನೆ ಸ್ಥಾಪಿಸಿದ್ದೇವೆ. ಅದರ ಜೊತೆಗೆ ಸಿ ಟಿ ಒ ಜಂಕ್ಷನ್ನಲ್ಲಿ ಗೇಟ್ ನಂಬರ್ ಟ್ವೆಂಟಿ ಒನ್ ಹತ್ರ ಕೂಡ ಒಂದು ಬ್ಯಾಗೇಜ್ ಕೌಂಟ್ರನ್ನು ನಾವು ತೆರೆದಿದ್ದೇವೆ. ಇನ್ ಕೇಸ್ ಯಾರಾದರೂ ತಂದಿದ್ದರೆ ಬ್ಯಾಗನ್ನು ಅಲ್ಲಿ ಇಟ್ಬಿಟ್ಟು ತಾವು ಪಂದ್ಯಕ್ಕೆ ಒಳಗಡೆ ಹೋಗಬೇಕು. ಯಾವುದೇ ರೀತಿಯ ವಾಟರ್ ಬಾಟ್ಲು, ಬ್ಯಾಗು ಮತ್ತು ವಿಧ್ವಂಸಕ ವಸ್ತುಗಳಾಗಿರ್ತಕ್ಕಂಥ ಈ ಮೊಬೈಲ್ ಬ್ಯಾಟ್ರೀಸ್ ಇರ್ಬೋದು, ಅಂಥವಕ್ಕೆಲ್ಲ ಕೂಡ ನಾವು.